ಮೇಡಮ್, ಸ್ವಲ್ಪ ಅವ್ರಿಗೊಂಚೂರು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಬನ್ನಿ. ಚಕ್ರಪಾಣಿ ಅವ್ರಿಗೊಂದು ಜಾಗ ಕೊಡಿ. ನಮ್ಮ ಒಂದು ಅವಕಾಶ, ನಾವು ಜಾಗ ಹೊಡ್ಕೊಂಡ್ಬಿಡ್ತೀವಿ. ನಿಮ್ಮ ಊರು ತೋರಿಸ್ತಿದ್ರಲ್ಲ, ಹಾಂ, ಗದ್ದೆ ಹಂಚಿರಲಿಲ್ಲ.
ನವೆಂಬರ್ನಲ್ಲಿ ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗ ಆದಂಥ ಭಾರತೀಯ ಕೃಷಿ ಪ್ರಾಕೃತಿಕ ಪದ್ಧತಿ ಅನ್ನೋದ ವಿಚಾರದಡಿಯಲ್ಲಿ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನು ರೂಪಿಸಿದೆ. ಅದಕ್ಕೆ National Mission for Natural Farming ಅಂತಕ್ಕಂಥದ್ದು ಆ ಒಂದು ಯೋಜನೆಯ ಉದ್ದೇಶ. ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಕೇಂದ್ರ ಸರ್ಕಾರದಿದ್ರೆ, ಏನಿದ್ರ ಉದ್ದೇಶ ಅಂತಂದ್ರೆ, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಎಂಡ್ ಆಗೋ ಗಂಟ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಗಂಟ ಒಂದು ಕೋಟಿ ರೈತರನ್ನ ಭಾರತ ದೇಶದಲ್ಲಿ ನೈಸರ್ಗಿಕ ಕೃಷಿಯತ್ತ ತರಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಏಳೂವರೆ ಲಕ್ಷ ಹೆಕ್ಟೇರ್ ಭೂಮಿಯನ್ನ ನೈಸರ್ಗಿಕ ಭೂಮಿಯಾಗಿ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ಸರಿಸುಮಾರು ಒಂದು ಎರಡ್ ಸಾವಿರದ ಆರುನೂರು ಕೋಟಿ ಹಣವನ್ನ ಕೇಂದ್ರ ಸರ್ಕಾರ ಇಡೀ ಭಾರತದ ವಿವಿಧ ರಾಜ್ಯಗಳಿಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದ್ರ ಕಾರ್ಯಯೋಜನೆ ಹೇಗಿದೆ ಅಂತಂದ್ರೆ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಮಾನಿಟರಿಂಗ್ ಕಮಿಟಿಗಳಂತ ಇರ್ತದೆ. ಅದಕ್ಕೋಸ್ಕರ ಯೂನಿವರ್ಸಿಟಿಗಳಲ್ಲಿ, ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಮತ್ತು ಇಲಾಖೆಗಳಲ್ಲಿ ಟ್ರೈನಿಂಗ್ ಕೊಡ್ಬೇಕಾದಂತ ಕೆಲಸವನ್ನು ಸರ್ಕಾರ ಮಾಡ್ಲಿಕ್ಕೆ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದೆ. ಯಾವ ರೀತಿ ಅಂತಂದ್ರೆ, ಒಂದು ಒಂದು ತಾಲೂಕಿನಲ್ಲಿ ಐವತ್ತು ಕ್ಲಸ್ಟರ್ಗಳನ್ನ ಮಾಡಬೇಕು. ಒಂದು ಕ್ಲಸ್ಟರ್ ಅಂತಂದ್ರೆ ಆಲ್ಮೋಸ್ಟ್ ಒಂದು ಒಂದ್ ಎರಡೂವರೆ ಎಕರೆ, ಐವತ್ತು ಹೆಕ್ಟೇರು, ಐವತ್ತು ಕ್ಲಸ್ಟರು, ನೂರಿಪ್ಪತ್ತೈದು ಜನ ರೈತರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ. ಅದು ಒಬ್ಬ ರೈತ ಸರಿಸುಮಾರು ಒಂದು ಎಕರೆ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಯೋಜನೆಯನ್ನು ರೂಪಿಸ್ಕೊಂಡಿದೆ. ಅದಕ್ಕೋಸ್ಕರ ಹತ್ತು ಸಾವಿರ ಬಯೋ ಇನ್ಪುಟ್ ಫರ್ಟಿಲೈಸರ್ ಸೆಂಟರ್ ಅಂತ ಒಂದು ಬಯೋ ಇನ್ಪುಟ್ ಫರ್ಟಿಲೈಸರ್ ಸೆಂಟರ್ಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದಕ್ಕೋಸ್ಕರ ಒಬ್ಬ ರೈತನಿಗೆ ಪ್ರತಿ ವರ್ಷ ನಾಲ್ಕು ಸಾವಿರ ರೂಪಾಯಿ, ಎರಡು ವರ್ಷ ಎಂಟು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಮತ್ತು ಇಡೀ ದೇಶದಲ್ಲಿ ಎಪ್ಪತ್ತು ಸಾವಿರ ಕೃಷಿ ಸಖಿಗಳನ್ನ ನೇಮಕ ಮಾಡಿ ಅವ್ರ ಮುಖಾಂತರ ಯೋಜನೆಯನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಮತ್ತು ಯಾರು ಇಲ್ಲಿ ಗಂಟ ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡಿದ್ದಾರೆ ಅವ್ರನ್ನ ಚಾಂಪಿಯನ್ ಫಾರ್ಮರ್ಸ್ ಅಂತ ನೇಮಕ ಮಾಡಿ ಅವರಿಗೆ ನೂರಿಪ್ಪತ್ತು ಜನ ಇಪ್ಪತ್ತೈದು ರೈತರಿಗೆ ಟ್ರೈನಿಂಗ್ ಕೊಡಬೇಕು ಮತ್ತು ಅವರಿಗೆ ಎಲ್ಲ ರೀತಿಯಾದಂಥ ಜೀವಾಮೃತ, ಬೀಜಾಮೃತ, ನೀಲ ಮತ್ತು ನೀಮಾಮೃತ ಮತ್ತು ಪಂಚಗವ್ಯ, ದೇಶಿ ಕೌಗಳು, ಇಂಟಿಗ್ರೇಟೆಡ್ ಫಾರ್ಮಿಂಗ್ ಬಗ್ಗೆ, ಸುಸ್ಥಿರ ಕೃಷಿ ಬಗ್ಗೆ ಮತ್ತು ಮಣ್ಣಿನ ಆರೋಗ್ಯದ ಬಗ್ಗೆ, ನೀರಿನ ಆರೋಗ್ಯದ ಬಗ್ಗೆ ಮತ್ತು ಇಡೀ ದೇಶದಲ್ಲಿ ಆಗಿರ್ತಕ್ಕಂಥ ನಮ್ಮ ಕೆಮಿಕಲ್ ಫರ್ಟಿಲೈಸರ್ಸ್ ಮತ್ತು ಇನ್ಸೆಕ್ಟಿಸೈಡ್, ಪೆಸ್ಟಿಸೈಡ್ಸ್ ಏನೇನು ಸಮಸ್ಯೆಗಳು ಉದ್ಭವ ಆಗಿದೆ ಅದನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಾರ್ಯೋನ್ಮುಖವಾಗಿದೆ. ನಾವು ರಾಜ್ಯ ರೈತ ಮೋರ್ಚಾದ ವತಿಯಿಂದ ರಾಜ್ಯಾದ್ಯಂತ ಪ್ರವಾಸ ಮಾಡಿ ರೈತರಿಗೆ ಈ ಕಾರ್ಯಕ್ರಮದ ಯೋಜನೆ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಹೆಚ್ಚು ಹೆಚ್ಚು ರೈತರು ಈ ಯೋಜನೆಯಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಹಿತದೃಷ್ಟಿಯಿಂದ ನಾವು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದಿದ್ವಿ. ಸೊ ಇವತ್ತು ಬಹಳ ಸಂತೋಷ ಆಯ್ತು ನಮಗೆ. ಮದ್ದೂರು ತಾಲೂಕಿನಲ್ಲಿ ರೈತರು ಇದನ್ನ ಬಹಳ ಸಕಾರಾತ್ಮಕವಾಗಿ ಸ್ವೀಕರಿಸಿದ್ದಾರೆ ಮತ್ತು ಅದನ್ನು ಅಳವಡಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಈಡೇರ್ತಾ ಇದೆ. ಆ ನಾನು ವೈಯಕ್ತಿಕವಾಗಿ ಮತ್ತು ರಾಜ್ಯ ರೈತ ಮೋರ್ಚಾದ ಪರವಾಗಿ ಮದ್ದೂರು ರೈತರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮನವಿ ಏನ್ ಮಾಡ್ಕೊಳ್ತೀನಿ ಅಂತಂದ್ರೆ, ಈ ಯೋಜನೆಯನ್ನ ರೈತರು ಪಾಲ್ಗೊಳ್ಬೇಕು ಮತ್ತು ಮಣ್ಣು ಮತ್ತು ನೀರಿನ ಆರೋಗ್ಯವನ್ನು ಕಾಪಾಡುವ ಮುಖಾಂತರ ಭಗವಂತ ಕರುಣಿಸಿರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲವನ್ನ ಉಳಿಸ್ಕೊಳ್ಬೇಕು ಅನ್ನೋ ಇತ್ತ ನಾನು ತಮ್ಮಲ್ಲಿ ಮನವರಿಕೆ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಅಂದಾಜು ಈಗ ನಮ್ಮ ಸಮೀಕ್ಷೆ ನಮ್ಮ ಜಿಲ್ಲೆವಾರು ನಲವತ್ತೈದು ಟನ್ ಬಂದೈತೆ ಇಳುವರಿ ಟೋಟಲ್ ಅವರೇಜ್.
ಕೆಮಿಕಲ್ ಹಾಂ, ಇದರಲ್ಲಿ ಮಾಡಿದ್ರೆ
ಕೆಮಿಕಲ್ ಮಾಡೋದು. ಇದರಲ್ಲಿ ನಾವು ಈಗ ನಲ್ವತ್ತು ಐವತ್ತು ಟನ್ನೇ ತೆಗಿ ಮಟ್ಟ ಇದ್ದೀವಿ ಈಗ.
ಇದ್ದೀರಿ.
ಈ ಐವತ್ತು ಟನ್ ತೆಗಿ ಮಟ್ಟನೇ ಇದ್ದೀವಿ ಈಗ. ಅವರೇಜ್ ಬಂದು ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಅಂದರೆ ಕೂಳೆ ಬೆಳೆಗೆ ಇನ್ನೂ ಜಾಸ್ತಿ ಆಯ್ತು ನಮಗೆ.
ಬೇರೆ ಜಾಸ್ತಿ.
ಎರಡನೇದು ಜಾಸ್ತಿ
ಇವನ್ನೆಲ್ಲ ತಯಾರ್ಸಕ್ಕೆ ಎಷ್ಟು ದಿನ ಬೇಕಾಗುತ್ತೆ ನಿಮಗೆ?
ಸರ್. ಅದು ಒಂದು ವಾರ ಸಾಕು ಸರ್, ಒಂದು ವಾರ ಸಾಕು.
ಒಂದು ವಾರ.
ಇದೊಂದು ಇಪ್ಪತ್ತೊಂದು ದಿನ ಬೇಕಿದು. ಮತ್ತೆ ಇನ್ನೊಂದು ಮಾಡಿದ್ದೀನಿ ಸರ್ ಹಸಿನ ಮಾಸಲಿ, ಅದು ನಲವತ್ತೈದು ದಿನ ಬೇಕು ಸರ್. ಅದು ಹಸಿನ ಸತ್ತಲ್ಲಿ ಮಾಡಿರೋದು ನಾಟಿ ಹಸಿಂದು, ಮತ್ತೆ ನಾಟಿ ಹಸಿಂದು ಪ್ಯೂರ್ ಮಜ್ಜಿಗೆ ಅದ್ರಲ್ಲಿ ಮಾಡಿರೋದು ಸರ್.
ಬಾ ಜಟ್ಟಿ ಹಂಗೆ.
ಒಂದು ನಲವತ್ತೈದು ದಿನ ಕೊಳೆ ಹಾಕೋದು.
ಈಗ ನಿಮ್ಮ ಈ ಊರಲ್ಲಿ ನಾಟಿ ಹಸುಗಳೇ ಜಾಸ್ತಿ ಸಾಕತ್ತ?
ಸರ್ ಇವಾಗ ಕಮ್ಮಿ ಆಗೈತೆ. ನಾವಂತೂ ನೋಡಿ ಸರ್,
ಅಲ್ಲಿ ಇದೆಯಲ್ಲ
ನಮ್ಮ ಹತ್ರ ನಾಟಿ ಹಸು.
ಸಾವಯವಕ್ಕೆ ಹೋಗ್ತೀನಿ ಅಂದ್ರೆ ಮೊದಲೇ ನಾಟಿ ಹಸು, ಮೊದಲನೇ ಅಂತಾನೆ ನಾಟಿ ಹಸು.
ಮೇನ್ ಅದೇ ಅಲ್ವಾ ಸರ್? ಅದು ಸಾಕೊಂಡೆ ಉಳಿದಿದ್ದ ಕೆಲಸ.
ಹಾಂ ಸರ್.
ನಾಟಿ ಹಸು ಮಡ್ಗವನೆ ಅಂದ್ರೆ ರೈತ ಸಾವಯವಕ್ಕೆ ಬರ್ತಾವನೆ ಅಂತ.
ಅಲ್ಲಿ ಹೋಗೋಣ, ಗದ್ದೆ ಹತ್ರ ಹೋಗೋಣ. ಸರ್ಕಾರ ಅದ್ರ ಪಾಲು ಕೊಟ್ಟು ಉಳಿದ ಎಂಟುನೂರ ಐವತ್ತು ಕೋಟಿಯನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಇದರಲ್ಲಿ ಕೇಂದ್ರದ ಪಾಲು ಹೆಚ್ಚಿದೆ. ಈ ಪಾಲಿಸಿ ಮಾಡಿರೋದು, ಸ್ಕೀಮ್ ಮಾಡಿರೋದು, ಅನುಷ್ಠಾನ ಮಾಡಿರೋದು ಎಲ್ಲದಕ್ಕೂ ಕೇಂದ್ರದ ಸರ್ಕಾರದ ಮುತುವರ್ಜಿ ಮತ್ತು ಕಾಳಜಿಯಿಂದನೇ ಬದಲಾವಣೆ ಆಗಿರ್ತಕ್ಕಂಥದ್ದು.
ಹೌದು
ಸೊ ಅದು ರೈತರಿಗೆ ಹೇಳ್ತಕ್ಕಂಥ ಕೆಲಸ
ಹೌದು,
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಅದು ಮನ ಮನದಟ್ಟು ಮಾಡ್ತಾನೆ ಸರ್.
ಆಗ್ಬೇಕು, ಅದನ್ನು
ಅದು ಗೊತ್ತಾಗಿದೆ ಅಷ್ಟೇ.
ಮಾಡ್ತಾ ಇದ್ದೀರಲ್ಲ ಎಲ್ಲ. ಅಲ್ಲಿ ನಿಮ್ಮ ಆ ಪ್ರೋಗ್ರಾಮ್ ಇದೆ, ನ್ಯಾಷನಲ್ ಮಿಷನ್ ಹಾಂ ಇದೆಯಲ್ಲ ಅದನ್ನು.
ಇಲ್ಲೇ ಇದೆಲ್ಲ ಸರ್, ರಾಷ್ಟ್ರೀಯ ನೈಸರ್ಗಿಕ ಕೃಷಿ. ನಾವು ಅಲ್ಲಿ ಆಚೆ ಬೋರ್ಡ್ ಇದೆ, ಈ ಪ್ರತಿ ಬಾಟ್ಲಲ್ಲಿ ಇದೆಯಲ್ಲ ಸರ್, ರಾಷ್ಟ್ರೀಯ ನೈಸರ್ಗಿಕ ಕೃಷಿ.
ಹಾಂ, ಹ್ಞೂ, ಅಲ್ಲ ನೀವು ಜೆ ಡಿ ಹೇಳಿದ್ರಲ್ಲ ಅದಕ್ಕೆ.
ಅದ ಇಲ್ಲ ಸರ್, ಅದನ್ನ ಮಾಡಿ. ಆಮೇಲೆ ಅಧಿಕಾರಿಗಳೇ ಸರ್, ಇದು ಒಂದು ಹೋಬ್ಳಿಗೆ ಒಂದು ಇದನ್ನೊಂದು ಕಸ್ಬಾ ಹೋಬ್ಳಿ ನಮ್ಮ.
ಈಗ ಸರ್ ಗೌಡ್ರೆ, ಭತ್ತ ಹಾಕಿದೀವಿ ಅಂದ್ರಲ್ಲ,
ಮಾಮೂಲಿ ಬೆಳೀತಿರೋ ಭತ್ತಕ್ಕೂ ಇದಕ್ಕೂ ಇಳುವರಿ ಜಾಸ್ತಿ ಇದೆ.
ಅದು ಇಳುವರಿ ಇಲ್ಲ ಇಲ್ಲ ಇಳುವರಿ ಆದಷ್ಟು ಒಂದು ಈಗ ನಾವು ಕೆಮಿಕಲ್ ಹಾಕೊಂಡು ಬೆಳೆದಕ್ಕೂ ಇದಕ್ಕೂ ಒಂದು ಅದೊಂದು ಹದಿನೈದು ಕ್ವಿಂಟಾಲ್ ಬಂದರೆ ಇದೊಂದು ಹತ್ತು ಕ್ವಿಂಟಾಲ್ ಬರ್ತದೆ.
ಈಗ ಬಂದ್ಮೇಲೆ ಗೊತ್ತಾಯ್ತಾ ಸರ್ ನಮ್ಗೆ. ಈಗ ಅಸಕಣ ಅಸಕಣ
ರೇಟ್ ಜಾಸ್ತಿ ರೇಟ್ ಜಾಸ್ತಿ
ಅಂದರೆ ರೇಟ್ ಮೌಲ್ಯವರ್ಧನೆ ರೇಟು ಅಷ್ಟೇ ಇರ್ತದೆ, ಕ್ವಾಲಿಟಿ ಇರ್ತದೆ.
ಅದೇ ಕ್ವಾಲಿಟಿ ಜಾಸ್ತಿ ಆಗುತ್ತೆ.
ಮತ್ತೇನಪ್ಪ ಅಂದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ
ಒಂದು ಎಕರೆಗೆ ಎಷ್ಟು ಲೀಟ್ರ್ ಹೊಡಿಬೇಕಾಗ್ತದೆ ಹುಳಿಗೆ?
ಸರ್. ಒಂದು ಎರಡು ಲೀಟ್ರ್ ಫ್ರೈ ಮಾಡ್ಬೋದು ಉಳುಗೆ.
ಅದೇ ನೈಸರ್ಗಿಕ ಕೃಷಿ ಮಿಷನ್ ಎಣ್ಣಿನ
ಅದಂತೂ ನಾವು ಭೂಮಿ ಹೆಂಗೆ ಡೆವಲಪ್ ಮಾಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಯ್ತದೆ. ಒಂದು ನಾಲ್ಕು ಲೀಟ್ರ್ ಹೊಡಿಬೋದು, ಇಲ್ಲ ಒಂದು ಲೀಟ್ರ್ ಹೊಡೋದು ಸಾಕು. ಈಗ ಆಲ್ರೆಡಿ ನಾವು ಭೂಮಿನೇ ಎಲ್ಲ ಚೆನ್ನಾಗಿ ಹದ ಮಾಡ್ಕೊಂಡಿರೋದಕ್ಕೆ ಒಂದೇ ಸತಿ ನಾಟಿಲಿ ಘನ ಜೀವಾಮೃತ ಮಾಡಾಕಿದ್ದು. ನಾಟಿಲಿ ನಾವು ಮೆನುಲ್ ಬದಲು ಘನ ಜೀವಾಮೃತ ಇದು ಎರ್ಚ್ಬಿಟ್ಟು ನಾಟಿ ಮಾಡಿದ್ದು.
ಹ್ಮ್
ಅದಾದ್ಮೇಲೆ ಒಂದಪ್ಪ ಜೀವಾಮೃತ ಕೊಟ್ಟಿದ್ದೀನಿ ಭತ್ತಕ್ಕೆ
ಇದೆಲ್ಲ ಮಾಡಲ್ವ ನೀವು? ಉಳೋದು ಅದೆಲ್ಲ ಏನಿಲ್ಲ,
ಮಾಡ್ತೀವಿ.
ನಾಟಿ ಮುಂಚೆ ಮಾಡಿರ್ತಾರೆ ಸರ್.
ಅವೆಲ್ಲ ಮಾಮೂಲಿ ಪ್ರೊಸೀಜರ್ ಮಾಡಲೇಬೇಕು ಅದನ್ನು.
ನಾ ಈಗ ನಾಟಿಗೆ ಏನು ಮಾಡ್ತೀವಿ ಸರ್, ಅದು ಪ್ರೊಸೀಜರ್ ಮಾಡೇ ಮಾಡ್ತೀವಿ. ಮೆನೂರ್ ಕೊಡೋ ಬದಲು ಘನ ಜೀವಾಮೃತ ಕೊಡ್ತೀವಿ ನಾಟಿಗೆ.
ಹ್ಮ್ ಹ್ಮ್
ಅದಾದ್ಮೇಲೆ one one or two spray ಕೊಡ್ತೀವಿ
ಘನಜೀವಾಮೃತ ಇದಕ್ಕೂ ಏನು ವ್ಯತ್ಯಾಸ?
ಸರ್. ಸೇಮ್ ಅದನ್ನೇ ಘನ ಜೀವಾಮೃತ ಅಂತಂದರೆ ಒಂದು ಅದೊಂದು ಇಪ್ಪತ್ತೊಂದು ದಿನ ಆದಮೇಲೆ ನಾವು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮುಡಿಕೊಂಡು ನಾವು ಮೆನೂರ್ ಈಗ ಕಬ್ಬಿಗೆ ಅದೇ ಮೆನೂರ್ ಹಾಕ್ತೀವಿ, ಇಡೀ ಇಡೀ ಹಾಕ್ತೀವಿ, ಅದು ಕೊಟ್ಕೋಬೋದು, ಇಡೀ ಇಡಿನ ಕೊಟ್ಕೋಬೋದು.
ಹಾಂ, ಕಬ್ಬು ಎಷ್ಟು ಕ್ವಿಂಟಲ್ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ ಪ್ರೊಡಕ್ಷನ್?
ಮೂರು ಬೆಳೆ ತಗೋಬೋದು, ನಾಲ್ಕು ತಿಂಗಳಿಗೆ ಒಂದೊಂದು ಬೆಳೆ ತೆಗಿತಾ ಇರ್ಬೋದು. ಹೌದು,
ಒಂದು ನಿಮಿಷ
ಹ್ಞೂ.
ಬೇರೆದು ಯಾವ್ದೋ ಹಾಕ್ಬೋದು, ಇಲ್ಲ ಬಿತ್ತನೆ ಹಾಕೋಂಗಿಲ್ಲ, ಇನ್ನು ಮಾಮೂಲಿ ಬೆಳೀತಾನೆ ಇರ್ತದೆ.
ಎಷ್ಟು ಒಂದು ಎಕರೆ ಇದು?
ಇರು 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 ಅಲ್ಲಿ.
ಸರ್ ಒಂದೂವರೆ ಎಕರೆ
ನಾವು ಎಷ್ಟು ಕುಳನಾರು ಬೆಳಿಬೋದು.
ಒಂದೂವರೆ ಎಕರೆಗೆ ಎಷ್ಟು ಖರ್ಚು ಮಾಡಿದರೆ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ.
ಅಲ್ಲೇ ಅಲ್ಲೇ ನಿಂತು.
ಬಂದ್ಬಿಡಿ, ಆ ಕಡೆ ಈ ಕಡೆ ಬನ್ನಿ.
ಹೌದು ಸರ್, ನಾವೇ ಮಾಡ್ಕೊಂಡಿರೋದು
ಇದು ನೀವೇ ಮಾಡ್ಕೊಂಡಿರೋದು?
ಮಾಡ್ತಾರೆ ಹಣ ಹಿಂದೆ ಹಿಂದೆ ದಿನ ಬರ್ಬೇಕಂತೆಲ್ಲ.
ಏನ್ ಹಾಕಿದಾನೆ ಇದಕ್ಕೆ?
ಸರ್. ಇದು ಮಾಮೂಲಿ ಗಂಜಲ ತೊಪ್ಪೆ, ಇದಕ್ಕೆಲ್ಲ ಥರದ್ದು ಸೊಪ್ಪು ಒಂದು ಐವತ್ತು ಥರದ್ದು ಸೊಪ್ಪು ಕೊಳೆ ಹಾಕಿದ್ದೀವಿ ಸರ್. ಇದು
ನೀವು ಹಂಗಾರೆ ಯಾವುದು ಕೆಮಿಕಲ್ ಫರ್ಟಿಲೈಸರ್ ಯಾವುದು ಬಳಸೋದೇ ಇಲ್ಲ?
ಯಾವ ಒಂದು ಕಾಳು ಸುತ ತಗೊಳ್ಳಲ್ಲ
ಈಗ ಇದನ್ನ ಎಷ್ಟು ದಿವಸಕ್ಕೆ ನೀರೊಳಗೆ ಬಿಡ್ತೀರಾ ಅದನ್ನ?
ಸರ್. ಬುಡು ಈಗ ಮಳೆ ಇಲ್ಲ ಅಂದರೆ ಡ್ರಿಂಕ್ಸ್ ಮಾಡ್ಬೋದು ಸರ್ ನೀರಲ್ಲಿ. ಬೋರ್ ನೀರು ಸರ್, ಇವಾಗ ಬೋರ್ ನೀರೇ ಒಂದೇ ಕಲಕ್ಕಿದ್ದು ಸರ್. ಅದು ಫರ್ಟಿ ಮಾಮೂಲಿ
ಸೇಮ್ ಟೈಮ್ನಲ್ಲಿ.
ಇಲ್ಲ ಇಲ್ಲ, ಇವಾಗ ಪ್ಲಾಂಟೇಶನ್ ಮಾಡೋದು ನಾವು ಮಾರ್ಚಿ ಶುರು ಮಾಡೋದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.